ಹೆಲೋ ವೀಕ್ಷಕರೇ, ಹೇಗಿದ್ದೀರಾ? ನಿನ್ನೆ ಬಿಗ್ ಬಾಸ್ ಅನ್ನು ನೋಡಿದಿರಲ್ಲ, ಯಾವ ಯಾವ ಅಂಶಗಳನ್ನ ಗಮನಿಸಿದ್ದೀರಾ ಗೊತ್ತಿಲ್ಲ. ನಾನು ಕೆಲವೊಂದಿಷ್ಟು ಅಂಶಗಳನ್ನ ಗಮನಿಸಿದ್ದೀನಿ. ಅದು ಎಷ್ಟು ಸರಿ, ಎಷ್ಟು ತಪ್ಪು, ಕಮೆಂಟ್ ಬಾಕ್ಸ್ ಇದೆ, ಚರ್ಚೆ ಮಾಡೋಣ. ಸಭ್ಯವಾಗಿ ಚರ್ಚೆ ಮಾಡೋಣ, ಬೈಕೊಂಡು ವೈಯಕ್ತಿಕವಾಗಿ ಕಮೆಂಟ್ ಹಾಕೊಂಡಲ್ಲ. ಸೊ ನಾನು ಗಮನಿಸಿರೋ ಹಾಗೆ ನಿನ್ನೆ ಒಂದು ನಾಲ್ಕೈದು ಪಾಯಿಂಟ್ಗಳನ್ನ ಗಮನಿಸಿದ್ದೀನಿ. ಫಸ್ಟ್ ಆಫ್ ಆಲ್, ಕ್ಯಾಪ್ಟನ್ ಮಾಳುಗೆ ಗುಂಪು ಕಟ್ಟಿಕೊಂಡು ಕಳಪೆ ಕೊಟ್ಟಿದ್ದು. ಎರಡನೇದು, ಅಶ್ವಿನಿ ಮೇಡಮ್ಗೆ ಉತ್ತಮ ಸಿಕ್ಕಿರೋದು. ಮೂರನೇದು, ರಕ್ಷಿತನ ವಿರುದ್ಧ ಹೊಸ ವಿಲನ್ಗಳ ಎಂಟ್ರಿ. ನಾಲ್ಕನೇದು, ಇಡೀ ಮನೆಗೆ ರಕ್ಷಿತನ ನಡೆ ಏನು ಅಂತ ಅರ್ಥ ಆಗದೆ ತಲೆ ಚಚ್ಕೊಂಡಿರೋದು. ಈ ನಾಲ್ಕು ಪಾಯಿಂಟ್ ಅನ್ನ ನಾನು ಇವತ್ತು ನಿಮ್ಮ ಮುಂದೆ ಮಾತಾಡ್ತೇನೆ. ಮೊದಲನೇದಾಗಿ ಕಳಪೆ. ಇಡೀ ಒಂದು ಟೀಮ್, ನಾಮಿನೇಟೆಡ್ ತಂಡ ಒಬ್ಬ ವ್ಯಕ್ತಿಯ ಹೆಸರನ್ನು ಸೆಲೆಕ್ಟ್ ಮಾಡಿ, ಅಂದ್ರೆ ಕಳಪೆ ಕೊಡುವ ಮೊದಲೇ ಸೆಲೆಕ್ಟ್ ಮಾಡಿ, ಇಂಥವರಿಗೆ ನಾನು ಕಳಪೆ ಕೊಡುವುದು, ನೀವೇನ್ ಮಾಡ್ತೀರಾ ನೋಡಿ ಅಂತ ಡಿಸ್ಕಸ್ ಮಾಡುವ ಅಧಿಕಾರ ಬಿಗ್ ಬಾಸ್ ಮನೆಯಲ್ಲಿ ಕೊಟ್ಟವರು ಯಾರು? ಸೀಸನ್ 10 ಅನ್ಕೋತೀನಿ. ಕಳಪೆ ಈ ರೀತಿ ಗುಂಪು ಕಟ್ಟು ನಾಲ್ಕೈದು ಜನ ಮೊದಲೇ ಡಿಸ್ಕಸ್ ಮಾಡಿರೋದಕ್ಕೆ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಬೆಂಡೆತ್ತಿದ್ದಾರೆ. ಅದು ಯಾವ ಪರಿಸ್ಥಿತಿ ಅಂತಂದ್ರೆ ಆ ಸೀಸನ್ ನೋಡಿದವರಿಗೆ ಗೊತ್ತಿರುತ್ತೆ. ಆದ್ರೆ ಈ ಸೀಸನ್ ಅಲ್ಲಿ ಇದು ಕಾಮನ್ ಆಗಿ ಕಾಣ್ತಾ ಇದೆ. ಯಾಕೆಂತ ಹೇಳಿದ್ರೆ, ಕಳೆದ ವಾರ ಗಿಲ್ಲಿ ಓಪನ್ ಆಗಿ ಹೇಳಿದಾನೆ, ಸರ್ ನನಗೆ ಕಳಪೆ ಕೊಡ್ಬೇಕು ಅಂತ ಮೊದಲೇ ಇವರು ಡಿಸೈಡ್ ಮಾಡಿದ್ರು, ಸೊ ಈ ತರ ಈ ತರ ಮಾತಾಡ್ಕೋತಾ ಇದ್ರು, ನನ್ಗೆ ಗೊತ್ತಿತ್ತು ಅಂತ. ಇಷ್ಟು ಓಪನ್ ಸ್ಟೇಟ್ಮೆಂಟ್ ಕೊಟ್ಟ ನಂತರವು ಗಿಲ್ಲಿಗೆ ಯಾಕಪ್ಪ ನೀವೆಲ್ಲ ಸೇರ್ಕೊಂಡು ಕಳಪೆ ಕೊಟ್ರಿ ಅನ್ನೋ ಒಂದೇ ಒಂದು ಮಾತು ಕೇಳಿಲ್ಲ, ಮಾತಾಡ್ಸ್ಕೊಂಡು ಯಾಕೆ ಕೊಟ್ರಿ ಅಂತ. ಸೊ ಅದರ ಮುಂದುವರೆದ ಭಾಗವೇ ಕ್ಯಾಪ್ಟನ್ ಮಾಳು ಕ್ಯಾಪ್ಟನ್ಸಿ ಪಟ್ಟದಿಂದ ಕೆಳಗಿಳಿದು ನೇರವಾಗಿ ಜೈಲೊಳಗಡೆ ಹೋಗುವಂತಾಯ್ತು. ಅವರಿಗೆ ಕಳಪೆ ಕೊಟ್ಟಿದ್ದು ಎಷ್ಟು ಸರಿ, ಎಷ್ಟು ತಪ್ಪು, ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಚರ್ಚೆ ಮಾಡಲಿ. ಆದ್ರೆ ನಮ್ಮ ಚರ್ಚೆ ಇರೋದು ಗುಂಪಾಗಿ ಕಟ್ಕೊಂಡು ಒಬ್ಬರನ್ನ ಟಾರ್ಗೆಟ್ ಮಾಡಿ ಕಳಪೆ ಕೊಡುವಂಥದ್ದು ಏನಿದೆ, ಅದು ನಿಯಮಕ್ಕೆ ವಿರುದ್ಧ ಅಲ್ವಾ ಅಂತ. ಇನ್ನೊಂದು ಇಲ್ಲಿ ನಾವು ಆಲೋಚನೆ ಮಾಡಬೇಕಾಗಿರೋದು, ಹೊಸ ಎಂಟ್ರಿ ಸ್ಪಂದನ. ಯಾವ ಒಬ್ಬ ವ್ಯಕ್ತಿ ಮಾಳು ಅವರು ಈ ನಾಮಿನೇಟ್ ಮಾಡಿದಾಗ ಅವರನ್ನ ಅಪ್ರಿಶಿಯೇಟ್ ಮಾಡಿದ್ರು, ನೀವು ಮಾಡಿರೋದು ಸರಿಯಾಗಿದೆ, ಕೆಲವೊಂದಿಷ್ಟು ಮಾತ್ರ ಕಾರಣಗಳು ಆ ಕಡೆ ಈ ಕಡೆ ಆಗಿದೆ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿದ್ರು. ಅದೇ ವ್ಯಕ್ತಿ ನಿನ್ನೆ ಬಂದು ಕೇವಲ ಅದೇ ಒಂದು ಟಾಪಿಕ್ ಅನ್ನು ಇಟ್ಕೊಂಡು ಅವರಿಗೆ ಕಳಪೆ ಕೊಡ್ತಾರೆ. ನಿಜವಾಗ್ಲೂ ನನಗೆ ಮೊನ್ನೆನೆ ಅವರು ನಾಮಿನೇಟ್ ಮಾಡುವಾಗ, ಯಾರು ಮಾಳು ಅವರು ನಾಮಿನೇಟ್ ಮಾಡುವಾಗ ನಾನು ನನ್ನ ಫ್ರೆಂಡ್ ಹತ್ರ ಮಾತಾಡಿದ್ದೆ. ಒಂದು ಮಿಸ್ಟೇಕ್ ಮಾಡಿದ್ದಾರೆ ಮಾಳು ಅವರು. ಈ ಕಸ ಅನ್ನೋದಿದೆಯಲ್ಲ, ಕಸ ಅನ್ನೋದನ್ನ ಸ್ಪಂದನನಿಗೆ ಕೊಡ್ಬೇಕಿತ್ತು. ಯಾಕೆಂತ ಹೇಳಿದ್ರೆ, ಸ್ಪಂದನ ಯಾವುದೇ ಟಾಸ್ಕು, ಯಾವುದೇ ಆಕ್ಟಿವಿಟೀಸ್ ಯಾವ್ದ್ರಲ್ಲೂ ಇಲ್ಲ. ನನ್ಗೆ ಗೊತ್ತಿರೋ ಪ್ರಕಾರ ಕಸ ಅನ್ನೋದಷ್ಟೇ ಬಿಗ್ ಬಾಸ್ ಮನೆಯಲ್ಲಿ ವೇಸ್ಟ್ ಆಗಿ ಒಂದ್ ಕಡೆ ಬಿದ್ದಿರೋದು. ರಾಶಿಕಾ ಹಂಗೇನಿಲ್ಲ, ರಾಶಿಕಾ ದುರಾಂಕಾರಿ, ಅಹಂಕಾರ ಎಲ್ಲ ಇದೆ. ಅದನ್ನು ಬಿಟ್ಟು ನಾವು ಟಾಸ್ಕ್ ಕಡೆ ನೋಡಿದ್ರೆ ಸ್ಪಂದನಗಿಂತ ತುಂಬಾ ತುಂಬಾ ಮೇಲೆ ಇದ್ದಾರೆ. ಸೊ ಅವತ್ತು ನಾಮಿನೇಟ್ ಮಾಡುವಾಗ ಮಾಳು ಕಸವನ್ನ ಕಸ ಅಂತ ಕೊಟ್ಟಿರೋದ ಕಾರಣಕ್ಕೆ ಕಸದ ಬುದ್ಧಿಯನ್ನ ನಿನ್ನೆ ತೋರಿಸಿದ್ರು ಅವರು. ಇನ್ನು ಅಶ್ವಿನಿ ಮೇಡಮ್ ಅವರಿಗೆ ಉತ್ತಮ ಕೊಟ್ಟಿರೋದು ಅದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ನಾವು ಡಿಸ್ಕಸ್ ಮಾಡುವ ಹಾಗಿಲ್ಲ. ಬಟ್ ಕೆಲವೊಂದಿಷ್ಟು ಪಾಸಿಟಿವ್ ಬದಲಾವಣೆಗಳನ್ನ ನಾವು ಅಶ್ವಿನಿ ಮೇಡಮ್ ಅವರಲ್ಲಿ ಕಂಡಿದ್ದೇವೆ. ವ್ಯಕ್ತಿ ತಪ್ಪು ಮಾಡಿದಾನ ಇಲ್ಲ, ಒಬ್ಬ ವ್ಯಕ್ತಿ ವಿಲನ್ ರೋಲ್ ಮಾಡ್ತಾ ಇದ್ದಾನೆ ಅಂದ ಮಾತ್ರಕ್ಕೆ ನಾವು ನಮ್ಮ ಮೂಗಿನ ನೇರಕ್ಕೆ ಮಾತ್ರ ಜಡ್ಜ್ ಮಾಡುವ ಹಾಗಿಲ್ಲ. ನಮಗೂ ಅವರಿಗೂ ಯಾವುದೇ ಪರ್ಸನಲ್ ಇಲ್ಲ. ನಾವು ನೋಡೋದು ಆಟ, ಅದಕ್ಕನುಸಾರವಾಗಿ ನಾವಿಲ್ಲಿ ಮಾತಾಡ್ತೇವೆ. ಸೊ ಈ ವಾರದಲ್ಲಿ ನನಗೆ ಎಲ್ಲ ಒಂದ್ ಕಡೆ ಅಶ್ವಿನಿ ಮೇಡಮ್ ಅವರು ಸ್ವಲ್ಪ ನ್ಯೂಟ್ರಲ್ ಆಗಿದ್ದಾರೆ, ಕೆಲವೊಂದಿಷ್ಟು ಬದಲಾವಣೆಗಳು ಆಗಿದೆ. ಅಂದ್ರೆ ಕೆಲವೊಂದು ವಿಚಾರಗಳಲ್ಲಿ ಮಾತ್ರ, ಎಲ್ಲಾ ವಿಚಾರಗಳಲ್ಲ. ರಕ್ಷಿತನ ವಿಚಾರ ಅಂತ ಬರುವಾಗ ಅವ್ರು ಇವಾಗ್ಲೂ ಹಂಗೆ ಇದ್ದಾರೆ. ಆದ್ರೆ ಅವರಿಗಿಂತ ಡೇಂಜರ್ ಆಗಿರೋ ಒಬ್ರು ಪರ್ಸನ್ ಯಾರಂತ ಹೇಳಿದ್ರೆ ಯಾರಲ್ಲಿ? ಧ್ರುವಂತಲ್ಲ, ಜಾಹ್ನವಿ. ಜಾಹ್ನವಿ ಅವರಿದ್ದಾರಲ್ಲ, ತುಂಬಾ ಅಂದ್ರೆ ತುಂಬಾ ಈ ಸಲ ಕಿಚ್ಚನ ತಪಾರಕ್ಕೆ ಅಂತೂ ಗ್ಯಾರಂಟಿ. ಯಾಕೆಂತ ಹೇಳಿದ್ರೆ ಸುಮ್ಮನೆ ಇರೋದವನು ಏನೋ ಬಿಟ್ಕೊಂಡ ಅಂತ ಹೇಳಿದ್ರಲ್ಲ, ಅದೇ ರೀತಿಯಾಗಿದೆ ಜಾಹ್ನವಿಯ ಕತೆ. ಕಲರ್ಸ್ ಕನ್ನಡದವರು ನಮ್ಮನ್ನು ಉಳಿಸ್ಕೋತಾರೆ, ಇನ್ನೇನೋ ಮಾಡ್ತಾರೆ ಅಂತ ಯಾವಾಗ್ಲೂ ಹೇಳ್ತಾರಲ್ಲ, ಅಧಿಕ ಪ್ರಸಂಗ ಮಾತಾಡಬಾರ್ದು ಅಂತ. ಅಧಿಕ ಪ್ರಸಂಗವನ್ನು ಅವರು ಮಾಡಿದ್ದಾರೆ, ಸಿಗ್ಬೇಕಾಗಿದ್ದು ಸಿಗುತ್ತೆ. ಆದ್ರೆ ಅಶ್ವಿನಿಗೂ ಜಾಹ್ನವಿಗೂ ಕಂಪೇರ್ ಮಾಡಿದ್ರೆ ಜಾಹ್ನವಿ ತುಂಬಾ ಕೆಟ್ಟವ್ರು, ಮನಸ್ಸಿಂದ ಕೆಟ್ಟವ್ರು. ನಾನೊಂದು ಇನ್ಸಿಡೆಂಟ್ ಹೇಳ್ತೀನಿ. ನಿನ್ನೆ ಮೊನ್ನೆ ಆಗಿರ್ಬೇಕು, ಈ ನಾಮಿನೇಟ್ ತಂಡ ಒಳಗಡೆ ಕೂತ್ಕೊಂಡು ಮೂಸಂಬಿ ಏನೋ ತಿಂತಾ ಇದೆ. ಅವಾಗ ರಘು ಸರ್ ಅನ್ನ ಕರೀತಾರೆ. ರಘು ಸರ್ ಅನ್ನ ಕರೆಯುವಾಗ ಅಶ್ವಿನಿ ಮೇಡಮ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ರೇಗಿಸ್ಲಿಕ್ಕೆ ಗಿಲ್ಲಿಯನ್ನು ಕರೀತಾರೆ. ಗಿಲ್ಲಿ ರೇಗಿಸ್ತಾ ಇರ್ತಾನಲ್ಲ ಅಂತ. ಸೊ ಗಿಲ್ಲಿ ಮತ್ತು ಸ್ಪಂದನ ಒಳಗಡೆ ಬರ್ತಾ ಇದ್ದಂಗೆ ಈ ಜಾಹ್ನವಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಅವರು ಹಣ್ಣು ತಿನ್ಲಿಕ್ಕೆ ಬರ್ತಾ ಇದ್ದಾರೆ, ಹಣ್ಣು ಕೇಳಲಿಕ್ಕೆ ಬರ್ತಾರೆ ಅಂತ ಹೇಳಿ ಹೀಗೆ ಮುಚ್ಚಲಿಕ್ಕೆ ಟ್ರೈ ಮಾಡ್ತಾರೆ. ಅವಾಗ ಅಶ್ವಿನಿ ಮೇಡಮ್ ಒಂದು ಮಾತು ಹೇಳ್ತಾರೆ, ಪಾಪ ಕೊಡೋಣ ಅಂತ. ಈ ಪಾಪ ಕೊಡೋಣ ಅನ್ನುವ ಒಂದು ಮಾತಿದೆಯಲ್ಲ, ಅವರ ಮನಸ್ಥಿತಿಯನ್ನ ನಮ್ಗೆ ತೋರಿಸ್ತದೆ. ಅಂದ್ರೆ ಅವರೆಷ್ಟು ಹೃದಯವಂತರು ಅಂದ್ರೆ ಅವರಲ್ಲಿ ಅಹಂಕಾರ ಇದೆ, ದುಡ್ಡಿನ ಮದ ಇದೆ, ನಾನೇ ದೊಡ್ಡದು, ನಾನೇ ನನ್ನದೇ ನಡಿಬೇಕು ಅನ್ನೋದೆಲ್ಲ ಇದೆ. ಆದ್ರೆ ಅದು ಬಿಟ್ಟು ಒಂದು ಕಡೆ ಒಬ್ಬ ವ್ಯಕ್ತಿಯಲ್ಲಿ ಒಂದು ಒಳ್ಳೆತನ ಅನ್ನೋದಿರುತ್ತಲ್ಲ. ಈಗ ಕೆಲವೊಂದ್ಸಲ ನಿಮ್ಗೆ ಅನುಭವ ಇದೆಯಾ ಎಲ್ಲ ಗೊತ್ತಿಲ್ಲ, ನಮ್ಗೆ ಅನುಭವ ಇದೆ. ನಾವು ಸಣ್ಣದಿರುವಾಗ ಯಾರ್ದೋ ಬೇರೆಯವ್ರ ಮನೆಗೆ ಟಿವಿ ನೋಡ್ಲಿಕ್ಕೆ ಹೋಗೋದು, ಇಲ್ಲ ಯಾರ್ದಾದ್ರೂ ಕುಟುಂಬಕ್ಕರ ಮನೆಗೆ ಹೋಗುವಾಗೆಲ್ಲ ಅವರೇನಾದ್ರೂ ಅವರ ಮಕ್ಕಳಿಗೆ ತಿನ್ನಿಸ್ತಾ ಇರ್ತಾರೆ, ನಾವು ಬಂದ ತಕ್ಷಣ ಅದನ್ನ ಒಳಗಡೆ ಮುಚ್ಚಿರ್ತಾರೆ. ಅಂದ್ರೆ ನಮ್ಗೆ ಕೊಡ್ಬೇಕಾಗುತ್ತಾ ಅನ್ನೋ ಒಂದು ಅವ್ರದ್ದೇನೋ ಲೆಕ್ಕಾಚಾರ. ನಾವು ಹೋದ ನಂತರ ಅವ್ರ ಮಕ್ಕಳಿಗೆ ತಿನ್ನಿಸ್ತಾರೆ ಅಂತರ ಕೆಟ್ಟ ಮನಸ್ಥಿತಿ. ನನ್ಗೊತ್ತಿರೋ ಪ್ರಕಾರ ಇದ್ದಿದ್ದನ್ನ ಹಂಚ್ಕೊಂಡ್ ತಿನ್ಬೇಕು, ಆಯ್ತಾ? ಸೊ ಅಂತಹ ಕೆಟ್ಟ ಮನಸ್ಥಿತಿ ಜಾಹ್ನವಿಯಲ್ಲಿದೆ ಅನ್ನೋದು ನನಗೆ ಅದರಿಂದ ಅರ್ಥ ಆಯ್ತು. ಆದ್ರೆ ಆ ಮನಸ್ಥಿತಿ ಅಶ್ವಿನಿ ಮೇಡಮ್ ಅವರಲ್ಲಿ ಇಲ್ಲ. ಅಶ್ವಿನಿ ಮೇಡಮ್ ಅಲ್ಲಿ ಇರುವ ಕೆಟ್ಟ ಗುಣಗಳು ಬೇರೆ ಇದೆ, ಅದೇ ಇಂತಹ ನೀಚ ಇಲ್ಲ. ಸೊ ಅದರಿಂದ ನಂಗೆ ಒಂಚೂರು ಅಶ್ವಿನಿ ಮೇಡಮ್ ಅವರಲ್ಲಿ ಗೌರವ ಇದ್ದೇ ಇರುತ್ತೆ. ಇನ್ನು ಅನ್ಕೋಬೇಡಿ, ಏನಪ್ಪಾ ಮೊನ್ನೆವರೆಗೂ ಅಶ್ವಿನಿ ಮೇಡಮ್ ಅವರನ್ನ ದೂರಿದ್ರು, ಇವತ್ತು ಅಶ್ವಿನಿ ಮೇಡಮ್ ಪರವಾಗಿ ಮಾತಾಡ್ತಾ ಇದ್ದಾರೆ. ನಮ್ಗಿಲ್ಲಿ ಯಾರು ಕೂಡ ಪರ್ಸನಲ್ ಆಗಿ ಗೊತ್ತಿಲ್ಲ, ಯಾರನ್ನು ಪರ್ಸನಲ್ ಆಗಿ ನಾವು ಎಳ್ಕೊಂಡ್ ಬರಲ್ಲ. ನಾವು ನೋಡೋದು ಆಟ, ಆ ಆಟದಲ್ಲಿ ಅವ್ರೇನ್ ಮಾಡಿದ್ದಾರೆ ಅದನ್ನ ನೋಡ್ಬಿಟ್ಟು ನಾವು ಮಾತಾಡ್ತೀವಿ. ಅದ್ಬಿಟ್ಟು ನಾವು ವ್ಯಕ್ತಿತ್ವವನ್ನೆಲ್ಲ ಇಲ್ಲಿ ಚಿತ್ರೀಕರಿಸ್ಲಿಕ್ಕೆ ಆಗುದಿಲ್ಲ. ಸೊ ಎಲ್ಲ ಒಂದ್ ಕಡೆ ಅವ್ರು ತಪ್ಪು ಮಾಡಿದಾಗ ನಾವು ತಪ್ಪು ಅಂತ ಹೇಳ್ತೀವಿ ಅಂದ್ರೆ ಅವರ ಒಳ್ಳೆ ಗುಣಗಳನ್ನು ನಾವು ಎತ್ತಿ ಹೇಳಲೇಬೇಕಲ್ವಾ? ಸೊ ನಾನು ಹೇಳಲೇಬೇಕದು, ಅದು ನನ್ನ ಕರ್ತವ್ಯ. ಇಲ್ಲಾಂದ್ರೆ ನಾನು ಒಂದ್ ಸೈಡ್ ನಿಂತು ಮಾತಾಡ್ದಂಗೆ ಆಗುತ್ತೆ. ಅದನ್ನ ಬಿಟ್ಟಾಕಿ. ಮೂರನೇದು ರಕ್ಷಿತನ ನಡೆ.
ನಂಗೆ ಶಾಕ್ ಆಗಿದ್ದು, ರಕ್ಷಿತಾ ನಿನ್ನೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ರಘುವಣ್ಣನನ್ನ ನಾಮಿನೇಟ್ ಮಾಡಿದ್ರು. ಆ ರಘುವಣ್ಣನನ್ನ ನಾಮಿನೇಟ್ ಮಾಡುವಾಗ ಇಡೀ ಮನೆ ಮಂದಿ ರಕ್ಷಿತನ ವಿರುದ್ಧ ನಿಂತಿತ್ತು. ವಿರುದ್ಧ ನಿಂತಿತ್ತು ಅನ್ನೋದಕ್ಕಿಂತ ಇಡೀ ಮನೆ ಮಂದಿಯನ್ನ ರಕ್ಷಿತನ ವಿರುದ್ಧ ಕಟ್ಟಬೇಕು, ರಘು ಮತ್ತು ರಕ್ಷಿತನ್ನ ಹೇಗಾದ್ರೂ ಮಾಡಿ ಡಿವೈಡ್ ಮಾಡ್ಬೇಕು ಅನ್ನುವ ಅಶ್ವಿನಿ ಮೇಡಮ್ ಅವರ ಕುತಂತ್ರ, ಅವರ ಈ ಟೀಮಿನ ಕುತಂತ್ರ ಚೂರು ಮಟ್ಟಿಗೆ ಸಫಲತೆ ಕಂಡಿದ್ರು ಕೂಡ ರಕ್ಷಿತನಿಗೆ ಕ್ಲಾರಿಟಿ ಇತ್ತು, ನಾನು ಯಾಕೆ ರಘುವಣ್ಣನನ್ನ ಈ ಕಡೆಗೆ ಕರೆಸಿದೆ ಅನ್ನೋದು. ಬಟ್ ಉಳಿದ ಯಾರಿಗೂ ಗೊತ್ತಿಲ್ಲ ಅದು, ಈವನ್ ರಘುವಣ್ಣನಿಗೂ ಗೊತ್ತಿರ್ಲಿಲ್ಲ. ಬಟ್ ರಕ್ಷಿತನಿಗೆ ಅದನ್ನ ಹೇಗೆ ಹೇಳ್ಬೇಕು ಅನ್ನೋದು ಗೊತ್ತಿಲ್ಲ, ಅದನ್ನ ಹೇಗೆ ಕನ್ವೆ ಮಾಡ್ಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಎಲ್ಲಾದ್ರೂ ಹೇಳಿದ್ರೆ ಅದು ಇನ್ನೆಲ್ಲಿಗೋ ಕಿಚ್ಚನ ಪಂಚಾಯತಿಗೆ ಎಲ್ಲಿ ತಪರಾಕಿ ಸಿಗುವ ಮಟ್ಟಿಗೆ ಹೋಗುವ ರೇಂಜಿಗೂ ಇರ್ಬೋದು. ಸೊ ಅದು ಅವಳ ಕ್ಯಾಲ್ಕುಲೇಷನ್, ಅವಳ ಲೆಕ್ಕಾಚಾರ, ಆಟ ಅದು. So, ಅದು ಇವ್ರು ಯಾರಿಗೂ ಅರ್ಥ ಆಗಿಲ್ಲ. ಒಂದ್ ಕಡೆ ಟೆನ್ಷನ್ ಇತ್ತು, ಓಕೆ, ಅದು ಯಾರಿಗಾದ್ರೂ ಅಷ್ಟೇ ಅಲ್ಲ, ನಮ್ಗೆ ಇವಾಗ ನಾನು ಪಾಸ್ ಆಗ್ತೀನಿ ಅನ್ನೋದು 100% ಇದ್ರೂನು ಎಲ್ಲೋ ಒಂದ್ ಕಡೆ ಗಿಲ್ಲಿ ತರ ಒಬ್ಬ ಬಂದು ಮಗ ನೀನ್ ಫೈಲ್ ಆಗ್ತೀಯಾ, ಮಗ ನೀನ್ ಫೈಲ್ ಆಗ್ತೀಯಾ ಅಂತ ಹೇಳುವಾಗ ಒಳಗಡೆಯಿಂದ ಹೌದಾ, ಆದ್ರೆ ಆದ್ರೆ ಅನ್ನೋ ಟೆನ್ಷನ್. ಸೊ ಆ ಟೆನ್ಷನ್ ರಕ್ಷಿತನ ಮುಖದಲ್ಲಿ ಸ್ವಲ್ಪ ಕಾಣ್ತಾ ಇತ್ತು. ಆದ್ರೂ ಅವಳಿಗೆ ಅವರ ನಿರ್ಧಾರದ ಮೇಲೆ ಜನ ಅವರನ್ನ ಸೇವ್ ಮಾಡ್ತಾರೆ ಅನ್ನೋ ನಂಬಿಕೆನೂ ಇತ್ತು. ಬಟ್ ನಿನ್ನೆ ರಘುವಣ್ಣ ಯಾವಾಗ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಆವಾಗ ರಕ್ಷಿತ ಅಕ್ಷರಸ ಕೊಟ್ಟಿರುವ ಬೆಂಬಲ ಇದೆಯಲ್ಲ, ಅಲ್ಲಿ ಉಳ್ದಿರೋ ಒಂದಿಷ್ಟು ಹೆಂಗಸರಿಗೆ ಬರ್ನ್ ಆಗ್ತಾ ಇತ್ತು. ರಕ್ಷಿತ ಕುಣಿದಾಡಿ ಕುಣಿದಾಡಿ ರಘುವಣ್ಣ ಬಾಲ್ ಬಂತು, ರಘುವಣ್ಣ ಅಲ್ಲಿ ನೋಡಿ, ರಘುವಣ್ಣ ಇಡಿ, ರಘುವಣ್ಣ ರಘುವಣ್ಣ ರಘುವಣ್ಣ, ಅಲ್ಲಿ ಬೊಬ್ಬೆ ಕೇಳ್ತಾ ಇದ್ದಿದ್ದೆ ರಕ್ಷಿತ ಮತ್ತು ಗಿಲ್ಲಿತ್ತು. ನಾವು ಗಿಲ್ಲಿಯನ್ನು ಎಲ್ಲೂ ಮರಿಬಾರ್ದು. ಗಿಲ್ಲಿ ನೇರ ನೇರ, ಅವ್ರು ಎಷ್ಟೇ ತಮಾಷೆ ಮಾಡ್ಲಿ, ಎಷ್ಟೇ ಕಾಲಿರ್ಲಿ, ಅವರ ತಮಾಷೆಯಲ್ಲಿ ಸತ್ಯ ಇದೆ. ನಿರ್ಧಾರ ಸ್ಟ್ಯಾಂಡ್ ಅಂತ ಬರುವಾಗ ಯಾರನ್ನೂ ಲೆಕ್ಕಕ್ಕೆ ತಗೊಳ್ಳಲ್ಲ. ಆ ವಿಚಾರದಲ್ಲಿ ಗಿಲ್ಲಿ, ರಕ್ಷಿತಾ, ರಘುವಣ್ಣನ್ನು ಮೆಚ್ಚಲೇಬೇಕು. ಸೊ ರಕ್ಷಿತನ ಈ ವರ್ತನೆ ಹೇಗಾಯ್ತು ಅಂತ ಹೇಳಿದ್ರೆ ಗಿಲ್ಲಿಗೆ ರಘುವಣ್ಣನಿಗೆ ಖುಷಿ ಕೊಟ್ಟಿತ್ತು. ಆದ್ರೆ ಉಳಿದಿರೋ ಟೀಮ್ ಇದೆಯಲ್ಲ, ಆ ಟೀಮಿಗೆ ಯಾವ ಪರಿ ಬರ್ನ್ ಆಯ್ತು ಅಂತ ಹೇಳಿದ್ರೆ, ಅವರು ಆ ನಂತರ ಕೂಡ ಟಾಸ್ಕ್ ಮುಗ್ದು ರಘುವಣ್ಣನ ವಾಮ್ welcome ಮಾಡಿದ್ರು ಯಾರು? ಗಿಲ್ಲಿ ಮತ್ತು ರಕ್ಷಿತಾ ಮಾತ್ರ, ಬೇರೆ ಯಾರು welcome ಮಾಡಿಲ್ಲ. ಯಾರು ಕೂಡ ಮನಸಾರೆ ಕಂಗ್ರಾಟ್ಸ್ ಕೂಡ ಹೇಳಿದ್ದು ನನಗೆ ಕಂಡಿಲ್ಲ. ಎಲ್ಲರ ಮುಖದಲ್ಲಿ ಒಂದು ಹತಾಶ ಭಾವನೆ, ರಘು ಆಗ್ಬಾರ್ದಿತ್ತು ಅಂತ. ಸೊ ಇವರು ನಂತರ ಈ ಹೆಂಗಸರ ಟೀಮ್ ಇದೆಯಲ್ಲ, ಈವನ್ ಸ್ಪಂದನನ ಕೂಡ ಇಲ್ಲಿ ಆಡ್ ಮಾಡ್ಕೋಬೇಕು, ಅವರು ಕೂಡ ಆಡ್ ಆಗಿದ್ದಾರೆ ಅದಕ್ಕೆ. ಸೊ ಅವರೆಲ್ಲ ಸೇರ್ಕೊಂಡು ರಕ್ಷಿತನ ನಡೆಯ ಬಗ್ಗೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವರ ಹೆಜ್ಜೆ ಏನು, ಅವ್ರು ಯಾಕೆ ರಘುವನ್ ನಾಮಿನೇಟ್ ಮಾಡಿದ್ರು, ಇವತ್ತು ಯಾಕೆ ಈ ತರ ಆಡ್ತಾ ಇದ್ದಾರೆ, <laughs> ಮಂಗಗಳು ಇವರಿಗೆ ನಾನು ಕೇಳೋದು, 24 ವರ್ಷದ ರಕ್ಷಿತಲ್ಲ ಈ ಆಟ ಅವರಿಗೆ ಅರ್ಥ ಆಗಿಲ್ಲ ಅಂತ ಆದ್ರೆ ಅವ್ರು ಏನ್ 100 ಸಿನಿಮಾ ಮಾಡಿದ್ದಾರೆ, ಅವ್ರೇನ್ ಜರ್ನಲಿಸ್ಟು, ಇಲ್ಲೇನ್ ಸಾಧನೆ ಮಾಡಿದ್ದಾರೆ, ಅವರು ಇವರನ್ನ ಚಿಕ್ಕವರು ದೊಡ್ಡವರು ಅಂತ ತೂಗ್ತಾ ಇದ್ದಾರಾ, ಅಳಿತಾ ಇದ್ದಾರಾ? ಇಲ್ಲಿ ಯಾರು ದೊಡ್ಡವರು? ವ್ಯಕ್ತಿ ಇಲ್ಲ ವಯಸ್ಸು ಆಕಾರದಲ್ಲಿ ದೊಡ್ಡ ಇದ್ರೆ ಮಾತ್ರ ವ್ಯಕ್ತಿ ದೊಡ್ಡವನಾಗುತ್ತಾ? ಅಲ್ಲ.
ಬುದ್ಧಿವಂತಿಕೆ, ಬುದ್ಧಿವಂತಿಕೆ, ಗುಣನಡತೆ, ಇದೆಲ್ಲದರಲ್ಲಿ ವ್ಯಕ್ತಿ ದೊಡ್ಡವನಾಗ್ತಾನೆ. ಸೊ ನನಗೆ ನಿನ್ನೆ ರಕ್ಷಿತಾ ಕುಣಿದಾಡುವಾಗ ಒಂದು ಕಡೆ ಖುಷಿ ಆಗೋದು, ಇನ್ನೊಂದು ಕಡೆ ಅವರ ವರ್ತನೆ ಇದೆಯಲ್ಲ, ರಕ್ಷಿತನನ್ನ ನೋಡಿ ಅವ್ರು ಉರ್ಕೋರೋದು ನೋಡಿ ನಗು ಬರೋದು. ಅದು ನನಗೆ ಮಾತ್ರ ಅಲ್ಲ ಅನ್ಸುತ್ತೆ, ತುಂಬಾ ಜನರಿಗೆ ಆತರ ಅನ್ಸಿದೆ, ಅನ್ಸಿರುತ್ತೆ. ಸೊ ಕಮೆಂಟ್ ಮಾಡ್ಲೇಬೇಕು ನೀವು, ನಿಮ್ಗೆ ಏನ್ ಅನ್ಸಿದೆ ಅಂತ. ಸೊ ನನಗೆ ನಿನ್ನೆ ಆ ವಿಚಾರದಲ್ಲಿ ಒಂದಂತೂ ಸ್ಪಷ್ಟವಾಯ್ತು, ರಕ್ಷಿತನ ವಿರುದ್ಧ ಒಂದು ಗ್ಯಾಂಗ್ ಇದೆಯಲ್ಲ, ಆ ಗ್ಯಾಂಗಿಗೆ ಹೊಸದಾಗಿ ಸೇರ್ಪಡೆ ಆಗ್ಲಿಕ್ಕೆ ಎರಡು ಹೆಂಗಸರು ಕಾಯ್ತಾ ಇದ್ದಾರೆ, ಹೆಜ್ಜೆ ಇಡ್ತಾ ಇದ್ದಾರೆ. ಹೊಸದಾಗಿ ಯಾರು ಸೇರ್ಪಡೆ ಆಗಿದ್ದಾರೆ ಅನ್ನೋದು ನಿನ್ನೆ ಎಪಿಸೋಡ್ ಅಲ್ಲಿ ನಿಮ್ಗೆ ಅರ್ಥ ಆಗುತ್ತೆ. ಸ್ಪಂದನ, ಕಾವ್ಯ. ಕಾವ್ಯನ ತೊಂದರೆ ಏನು ಅಂತ ಲಾಸ್ಟಿಗೆ ಹೇಳ್ತೀನಿ. ಸ್ಪಂದನನ್ಗೆ ಏನಾಗಿರ್ಬೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸ್ಪಂದನನ್ಗೆ ಬಹುಶಃ ಈ ಬಕೆಟ್ ಟೀಮ್ಗಳೆಲ್ಲ ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಅಭಿ ಬದಲು ಸ್ಪಂದನ ನಾಮಿನೇಟ್ ಆಗ್ಬೇಕು ಅಂತ ರಕ್ಷಿತಾ ಮತ್ತು ರಾಶಿಕಾ ಹಠ ಹಿಡ್ದಿರೋದು, ಅದರಿಂದ ಅವರ ಪವರ್ ಕಳ್ಕೊಂಡಿರೋದೆಲ್ಲ ಸ್ಪಂದನಗೆ ಹೇಳಿರ್ತಾರೆ. ಯಾರು ಹೇಳಿರ್ತಾರೆ? ಮಿಡ್ಲಲ್ಲಿ ಒಂದು ಕನೆಕ್ಟ್ ಇದೆಯಲ್ಲ ರಿಷಿಕಾ, ಆ ಕಡೆ ಟೀಮಿಗೂ ಸಲ್ಲಲ್ಲ, ಈ ಕಡೆ ಟೀಮಿಗೂ ಸಲ್ಲಲ್ಲ, ಎರಡು ಕಡೆ ಟೀಮ್ ಅವರು ಅವರನ್ನ ಈ ತುಕಾಲಿ ಇದ್ರಲ್ಲ 10ನೇ ಸೀಸನ್ ಅಲ್ಲಿ, ಆ ತರ ಇಟ್ಕೊಂಡಿದ್ದಾರೆ ಇವರನ್ನ, ಆಯ್ತಾ? ಸೊ ಅವರು ಸ್ಪಂದನನಿಗೆ ಹೇಳಿರ್ತಾರೆ. ಸೊ ಸ್ಪಂದನ ಅದನ್ನ ತಲೆಯಲ್ಲಿ ಇಟ್ಕೊಂಡು, ಓಕೆ ರಕ್ಷಿತಾ ನನ್ನ ವಿರುದ್ಧ ಇದ್ದಾಳೆ, ರಕ್ಷಿತನ ಸ್ಟ್ರಾಟಜಿ ಅರ್ಥ ಆಗ್ತಾ ಇಲ್ಲ, ರಕ್ಷಿತಾ ಇರೋದು ಹಂಗೆ ಹಿಂಗೆ, ಸೊ ಆ ಮೈಂಡಿಗೆ ಬಂದಿದ್ದಾಳೆ. ಅದನ್ನ ಕಾವ್ಯನ ಹತ್ರ ಡಿಸ್ಕಸ್ ಮಾಡಿದ್ದಾರೆ. ಕಾವ್ಯ ಅದಕ್ಕೆ ಮಾತ್ರ ನಾ ಕಳಪೆ ಕೊಟ್ಟಿರೋದು ಅಲ್ಲ, ಕಾವ್ಯನ ಲೆಕ್ಕಾಚಾರ ಇನ್ನೊಂದಿದೆ. ಇದು ಇವಾಗ ನಾನು ಕಾವ್ಯನ ವಿರುದ್ಧ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಅನಿಸ್ಬೋದು, ಫ್ಯಾಕ್ಟ್ ಇದ್ವಿ, ಅದನ್ನ ಸಾಕ್ಷಿ ಬೇಕಿದ್ರೆ ನೀವು ಲೈವ್ ಅಲ್ಲಿ ನೋಡ್ಬೋದು, ಕೆಲವೊಂದು ವರ್ತನೆಗಳನ್ನು ಗಮನಿಸ್ಬೋದು. ಒಂದು ಫಸ್ಟೇ ಹೇಳಿರ್ತೀನಿ ನಾನು, ಕಾವ್ಯ ಸ್ಪಂದನ ಗಿಲ್ಲಿಯ ಸುತ್ತ ಯಾಕೆ ಗಿರಕಿ ಹೊಡಿತಾರೆ? ಒಂದನೇದು, ಅವರೆಲ್ಲರೂ ಕಲರ್ಸ್ ಅಲ್ಲಿ ಕೆಲವೊಂದಿಷ್ಟು ರಿಯಾಲಿಟಿ ಶೋಗಳನ್ನು ಮಾಡಿ ಬಂದಿದ್ದಾರೆ. ಸೊ ಗಿಲ್ಲಿಯೊಟ್ಟಿಗೆ ತಳುಕು ಹಾಕಿರುವ ಹೆಸರುಗಳಿಗೆ ಯಾವ ರೀತಿಯ TRP ಸಿಕ್ಕಿದೆ ಅನ್ನೋದು ಅವ್ರಿಗೆ ಪಕ್ಕಾ ಗೊತ್ತಿದೆ. ಇಷ್ಟ ಇದ್ರು ಇಷ್ಟ ಇಲ್ಲ ಅಂದ್ರೂ ಗಿಲ್ಲಿಯ ಹೆಸರಿನ ಜೊತೆಗೆ ಹೆಸರು ಬಂದ್ರೆ ಯಾವ ರೀತಿಯ TRP ಸಿಗುತ್ತೆ, ಸೊ ಅದನ್ನ ಕ್ಯಾಲ್ಕುಲೇಟ್ ಪಕ್ಕಾ ಮಾಡಿದ್ದಾರೆ, ಅದಕ್ಕಿದ್ದಾರೆ. ಮಾತಿಗೆ ಇನ್ನೊಂದು ಸಾಕ್ಷಿ ಏನು ಅಂತ ಹೇಳಿದ್ರೆ, ರಿಷಾ ಜೊತೆ ನೀನ್ ಜಾಸ್ತಿ ಮಾತಾಡ್ಬೇಡ, ಅವಳಿಗೆ ಫುಟೇಜ್ ಸಿಗುತ್ತೆ ಅನ್ನೋದನ್ನ ಲಾಸ್ಟ್ ಟೈಮ್ ಕಳಪೆಯಲ್ಲಿದ್ದಾಗ ಜೈಲ ಬಲ್ಲಿ ಕೂತು ಕಾವ್ಯ ಹೇಳಿದ್ರು. ಸೊ ಫುಟೇಜ್ ಅನ್ನೋದು ಅವ್ರ ತಲೆಯಲ್ಲೂ ಇದೆ, ಗಿಲ್ಲಿಯ ಜೊತೆ ಕಾಣಿಸ್ಕೊಂಡ್ರೆ ಫುಟೇಜ್ ಹೈಲೈಟ್ ಆಗ್ತೀವಿ ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ರಿಷಾನ್ ಜಾಸ್ತಿ ಹೈಲೈಟ್ ಮಾಡಬೇಡ ನೀನು ಅಂತ ಅವ್ರು ಹೇಳ್ತಾರೆ, ಆಯ್ತಾ? ಇದೆಲ್ಲೋ ರಕ್ಷಿತನ ವಿರುದ್ಧ ಇವ್ರಿಗೆ ಯಾಕೆ ಸಂಚು ಅಂತ ಹೇಳಿದ್ರೆ, ಈ ಮೊನ್ನೆ ಒಂದ್ 2 ದಿನ ಗಿಲ್ಲಿ ಮತ್ತು ಕಾವ್ಯ ಮಾತಾಡ್ತಾ ಇರ್ಲಿಲ್ಲ. ಸೊ ಆ ಸಂದರ್ಭದಲ್ಲಿ ಗಿಲ್ಲಿ, ರಘು, ರಕ್ಷಿತಾ ಇವರೆಲ್ಲ ತುಂಬಾನೇ ನಾರ್ಮಲ್ ಆಗಿ ಕ್ಲೋಸ್ ಆಗಿರ್ತಾರೆ. ಸೊ ಒಂಚೂರು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿರ್ತಾರೆ, ಕಾವ್ಯ ಇಲ್ಲ ಅಲ್ವಾ ಅಂತ. ಸೊ ಅವರಿಬ್ರು ಪ್ಯಾಚಪ್ ಆಗುವ ಸಂದರ್ಭದಲ್ಲಿ ಗಿಲ್ಲಿ ಒಂದು ಮಾತು ಹೇಳ್ತಾರೆ ಕಾವ್ಯನ ಹತ್ರ, ಕಾವು ಗುಡ್ ಮಾರ್ನಿಂಗ್ ಅಂತ ಹೇಳ್ಬೇಕು ಅಂತ ನಾನು ತುಂಬಾ ಮನಸ್ಸಲ್ಲಿ ಅನ್ಕೊಂಡಿದ್ದೆ, ಎಷ್ಟು ನೋವು ಅನ್ಕೊಂಡಿದ್ದೆ, ನೋವು ಅನುಭವಿಸಿದ್ದೇನೆ ಅಂತ ನಂಗೆ ಗೊತ್ತು ಅಂತ. ಅವಾಗ ಕಾವ್ಯ ಒಂದು ಮಾತು ಹೇಳ್ತಾರೆ, ಏ ಬಿಡಪ್ಪ, ನಂಗೆ ಗೊತ್ತು, ನಾನು ನೋಡಿದೀನಿ, ನೀನು ನಾನಿಲ್ಲ ಅಂದ್ರೂ ಚೆನ್ನಾಗಿ ರಘುವಣ್ಣ ರಕ್ಷಿತಾ ಜೊತೆ ರಕ್ಷಿತಾ ರಘು ರಕ್ಷಿತಾ ರಘು ಅಂತ ಅನ್ಕೊಂಡು ಹಿಂದೆ ಹೋಗ್ತಾ ಇದ್ದೆ ಅಂತ. ಸೊ ಎಲ್ಲೋ ಒಂದ್ ಕಡೆ ನಂಗೆ ಅದು ಮಿಸ್ ಹೊಡಿತು. ಯಾಕೆ ಈ ಅಮ್ಮ ಹಿಂಗ್ ಹೇಳ್ತಾರೆ, ರಕ್ಷಿತಾ ರಘು ರಕ್ಷಿತಾ ರಘು ರಕ್ಷಿತನ್ ಈಗ ರಘು ಜೊತೆ ಕ್ಲೋಸ್ ಇದ್ದಾರೆ ಓಕೆ, ರಕ್ಷಿತಾ ನಾರ್ಮಲ್ ಆಗಿ ಇದ್ದಾರೆ, ಯಾಕೆ ಈ ತರ ಅಂತ. ನಿನ್ನೆ ಮತ್ತೆ ಫ್ಲಾಶ್ ಆಯ್ತು. ರಘುವಣ್ಣ ರೂಮಿಗೆ ಬರ್ತಾರೆ. ರೂಮಿಗೆ ಬಂದಾಗ ರಕ್ಷಿತಾ ಅಲ್ಲಿ ಬೆಡ್ಶೀಟ್ ಮಾಡಿಸ್ತಾ ಇರ್ತಾರೆ ಬೆಳಿಗ್ಗೆ. ಸೊ ಅವಾಗ ಹೇಳ್ತಾರೆ, ರಕ್ಷಿತಾ ನೀಟಾಗಿ ಬೆಡ್ಶೀಟ್ ಮಡ್ಚಿಡು ಅಂತ. ನೀವೆಂತ ಮಾರೆ ಈಗ ನಂಗೆ ಆಗುದಿಲ್ಲ, ನಂಗೆ ಒಮ್ಮೆ ತೋರಿಸಿ ಅಂತ ಹೇಳ್ತಾರೆ. ಸೊ ಅವರು ಹೈಟ್ ಕಡಿಮೆ ಇರೋದ್ರಿಂದ ಬೆಡ್ಶೀಟ್ ನೀಟಾಗಿ ಆಗಲ್ಲ, ಸೊ ತೋರಿಸ್ಕೊಡ್ತಾರೆ. ಸೊ ಅವಾಗ ಕಾವ್ಯ ಒಂದು ಡೈಲಾಗ್ ಹೇಳ್ತಾರೆ, ರಘುವಣ್ಣ ರಕ್ಷಿತಾ ಗಿಲ್ಲಿಯನ್ನು ಫಾಲೋ ಮಾಡ್ತಾ ಇದ್ದಾರೆ, ಆಯ್ತಾ? ಸೊ ಎಲ್ಲೋ ಒಂದ್ ಕಡೆ ಕಾವ್ಯನಿಗೆ ಪಿನ್ ಆಗ್ತಾ ಇದೆ ಅನ್ಸುತ್ತೆ. ಎಲ್ಲೋ ನನ್ನ ಫುಟೇಜ್ ಸ್ವಲ್ಪ ಡೌನ್ ಆಗಿ ರಕ್ಷಿತನ್ ಫುಟೇಜ್ ಜಾಸ್ತಿ ಬರ್ತಾ ಇದೆ ಗಿಲ್ಲಿ ಜೊತೆ. ಗಿಲ್ಲಿನೂ ಹಂಗೆ ರಕ್ಷಿತನ್ ಜೊತೆ ಎಷ್ಟು ಕ್ಲೋಸ್ ಆಗಿರ್ಬೇಕು ಅಷ್ಟು ಕ್ಲೋಸ್ ಆಗಿರ್ತಾರೆ, ಕಾಮನ್ ಆಗಿರ್ತಾರೆ. ಬಹುಶಃ ಕಸಿನ್ಸ್ ಜೊತೆ ಅಕ್ಕ ತಂಗಿ ಮನೇಲೆಲ್ಲ ನಾರ್ಮಲ್ ಆಗಿರುವಾಗ ಹೇಗಿರ್ತೀವಿ ಅದೇ ತರ ಎಲ್ಲ ಒಂದು ಫೀಲ್ ಕೊಟ್ಟಿದ್ದಾರೆ ರಕ್ಷಿತಾ, ಗಿಲ್ಲಿ, ರಘು ಎಲ್ಲ. ಸೊ ಅದೇ ರೀತಿ ಇದ್ದಾರೆ. ಅದೆಲ್ಲೋ ಒಂದ್ ಕಡೆ ಲೆಕ್ಕಾಚಾರ ಮಾಡಿ ಫುಟೇಜ್ ತೆಗೆದುಕೊಳ್ಳುವ ಒಂದಿಷ್ಟು ಜನರಿಗೆ ಅಡೆತಡೆಗಳು ಉಂಟಾಗಬಹುದು. ಆ ಅಡೆತಡೆಗಳೇ ನಿನ್ನೆ ಕಳಪೆ ಕೊಡ್ಲಿಕ್ಕೆ ಕಾರಣ. ನಿನ್ನೆ ಒಂದಿಷ್ಟು ಅಶ್ವಿನಿ ಮೇಡಮ್ ಇವರೆಲ್ಲ ಕೂತ್ಕೊಂಡು ಮಾತಾಡ್ಲಿಕ್ಕೆ ಕಾರಣ ಅನ್ನೋದು ನನ್ನ ಊಹೆ. ನನ್ನ ಊಹೆ ಅನ್ನೋದಕ್ಕಿಂತನೂ ಬಹುತೇಕ ಜನರ ಊಹೆ ಇದು. ಮುಂದಿನ ದಿನಗಳಲ್ಲಿ ಇದಕ್ಕೆ ಸ್ಪಷ್ಟ ಪುರಾವೆ ಸಿಗುತ್ತದೆ. ಯಾಕೆಂತ ಹೇಳಿದ್ರೆ ಚಿಕ್ಕ ಚಿಕ್ಕ ಸೂಜಿಗಳೇ ಮತ್ತೆ ಫ್ಯೂಚರ್ ಅಲ್ಲಿ ದಬ್ಬಣಗಳಾಗೋದು. ಅಂದ್ರೆ ನಮ್ಗೂನು ಖುಷಿನೇ. ಆದ್ರೆ ಈ ಗಿಲ್ಲಿಗೆ ಅದು ಅರ್ಥ ಆಗದೆ ಎಲ್ಲಾದ್ರೂ ಬಲಿಪಶು ಆಗ್ತಾರ ಅನ್ನೋ ಬೇಜಾರಿದೆ. ಒಂದಂತೂ ಸ್ಪಷ್ಟ, ನಿನ್ನೆ ಒಂದು ಫ್ರೇಮ್ ಸಿಕ್ಕಿದೆ, ರಘುವಣ್ಣ, ರಕ್ಷಿತಾ, ಗಿಲ್ಲಿ ಈ ಮೂರು ಜನ ಮನಸಾರೆ ಆಡುವವರು ಬಿಟ್ರೆ ಉಳಿದವರೆಲ್ಲ ಫೇಕ್. ಇನ್ನು ಇನ್ನೊಂದು ವಿಚಾರ ನೀವು ಗಮನಿಸಿದಿರಾ, ರಕ್ಷಿತನಿಗೆ ಕಳಪೆ ಕೊಡುವ ಸಾಧ್ಯತೆನೂ ಇತ್ತು. ಆದ್ರೆ ಬಕೆಟ್ ಟೀಮಿಗೆ ಒಂಚೂರು ಡೌಟ್ ಇತ್ತು. ರಕ್ಷಿತನಿಗೆ ನಾವು ಕೊಟ್ರು ಉಳಿದ ಮನೆಯವರು ಕೊಡಲ್ಲ, ಅಂದ್ರೆ ನಾವು ಟಾರ್ಗೆಟ್ ಮಾಡುವ ವ್ಯಕ್ತಿ ಅಷ್ಟು ಸ್ಟ್ರಾಂಗ್ ಇದ್ದಾರೆ ಅನ್ನೋದು ಅವ್ರಿಗೆ ಗೊತ್ತು. ಸೊ ಅದ್ರ ಸಲುವಾಗಿ ರಕ್ಷಿತನಿಗೆ ನಿನ್ನೆ ಕಳಪೆ ಸಿಕ್ಕಿಲ್ಲ. ಎಲ್ಲಾದ್ರೂ ರಕ್ಷಿತನಿಗೆ ಮನೆ ಮಂದಿ ಕಡೆಯಿಂದನೂ ಈ ಕಾವ್ಯ ಸ್ಪಂದನ ಎಲ್ಲ ಕಳಪೆ ಕೊಡ್ತಾರೆ ಅನ್ನೋದು ಅವ್ರಿಗೆ ಮೊದಲೇ ಗೊತ್ತಿದ್ರೆ ಪಕ್ಕ ರಕ್ಷಿತನ ಕಳಪೆ ಕಲಿಸ್ತಾ ಇದ್ರು. ಸೊ ನೀವು ಕಲಿಸ್ಲಿಕ್ಕೆ ಟ್ರೈ ಮಾಡಿ, ನಾವು ಉಳಿಸ್ಲಿಕ್ಕೆ ಟ್ರೈ ಮಾಡೇ ಮಾಡ್ತೀವಿ. ವಿಡಿಯೋವನ್ನ ಶೇರ್ ಮಾಡಿ.